ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಮೇಲೆ ಮಾಜಿ ಸದಸ್ಯನಿಂದ ಹಲ್ಲೆ ನಡೆದಿದೆ. ಖಣದಾಳ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಘಟನೆ. ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಖಣದಾಳ ಗ್ರಾಮದಲ್ಲಿ ಮನೆಯ ಜಿಪಿಎಸ್ ಮಾಡುವ ಸಲುವಾಗಿ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಲಾಗಿದೆ. ಬಾಬು ಘೇನಾಣಿ ಮೇಲೆ ಹಲ್ಲೆ ನಡೆಸಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ರಾಮಪ್ಪ ಕರಿಹೊಳೆ. ಮನೆಯ ಜಿಪಿಎಸ್ ಮಾಡಿ ಅಂತ ಗ್ರಾಮ ಪಂಚಾಯಿತಿಗೆ ಬಂದಿದ್ದ ರಾಮಪ್ಪ ಜಿಪಿಎಸ್ ಬಗ್ಗೆ ಮೇಲಾಧಿಕಾರಿಗಳಿಗೆ ಪ್ರಸ್ತಾವನೆ ಸಲ್ಲಿಸಿ ಜಿಪಿಎಸ್ ಮಾಡುತ್ತೇನೆ ಎಂದಿದ್ದ ಸಿಬ್ಬಂದಿ. ಈ ಸಂದರ್ಭದಲ್ಲಿ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ ಎಂದು ಆರೋಪಿಸುತ್ತಿರುವ ಸಿಬ್ಬಂದಿ ಬಾಬು ಘೇನಾಣಿ. ನಿನ್ನೆ ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರಿಗೆ ನಡೆದ ಘಟನೆ. ಈ ಘಟನೆ ಕುರಿತು ಹಾರುಗೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ.
ರಾಮಪ್ಪ ಕರಿಯಪ್ಪ ಕರಿವಳಿ ಅನ್ನೋರ ನನಗೆ ಬಡದು ಜೀವ ಬೆದರಿಕೆ ಹಾಕಿದರು. ಮತ್ತು ಒಂದು ಮನೆ ಜಿ ಪಿ ಎಸ್ ಮಾಡೋಕೆ ಸ್ಥಳ ಬದಲಾವಣೆ ಮಾಡಿ ಕಟ್ಟಿದ್ರಿಂದ ಅದು ಜಿ ಪಿ ಎಸ್ ಆಗಂಗಿಲ್ಲ ಅಂತ ನಾವು ನಮ್ಮ ಕಾರ್ಯದರ್ಶಿ ಅವ್ರಿಗೆ ಹೇಳಿದ್ರೆ ಭೀ ಅವರು ನಮಗೆ ಕೇಳಲಿಲ್ಲ. ನೀನು ಜಿ ಪಿ ಎಸ್ ಮಾಡು, ಅದನ್ನ ಬಿಲ್ ಕೊಡಿಸು, ಇಲ್ಲಾಂದ್ರೆ ನೀ ಮೂರು ಲಕ್ಷ ರೂಪಾಯಿ ರೊಕ್ಕ ಕೊಡು, ಇಲ್ಲ ನಿನಗೆ ನಾ ಬಿಡಂಗಿಲ್ಲ, ನಮ್ಮ ಹುಡುಗರು ಕರೆಸಿನ ಅಂದ್ರೆ ನೀ ಏನು ಜೀವಂತ ಹೋಗಂಗಿಲ್ಲ, ಹಂಗೆ ಹಿಂಗೆ ದಬ್ಬಾಳಿಕೆ ಮಾಡಿ ನನಗೆ ಬಡದ. ಅದ್ರ ಸಂಬಂಧ ನಾವು ನಿನ್ನೆ ಎಲ್ಲ ನಮ್ಮ ಪಿ ಡಿ ಒ ಎಲ್ಲರಿಗೂ ನಾವು ಹೇಳಿ ಇದು ಮಾಡಿದ್ವಿ. ಸಂಜೆ ಆರು ಗಂಟೆ ತನಕ ಆದ್ರೂ ಭೀ ಯಾರೂ ವಿಚಾರಣೆ ಮಾಡ್ಲಾರ್ಕ ನಮ್ಮ ಎಲ್ಲ ಸಂಘಟನೆಯಿಂದ ಬಂದು ಇವತ್ತು ನಾವು ಎಫ್ ಐ ಆರ್ ಮಾಡೀವಿ. ಇವತ್ತು ನಮ್ಮ ಇ ಒ ಅವರಿಗೆ ಮತ್ತು ಮತ್ತು ನಮ್ಮ ಸಿ ಒ ಅವರಿಗೆ ಮನವಿ ಕೊಡತ್ತೀವಿ. ಅವರು ಏನು ಯೋಗ್ಯ ಕ್ರಮ ತಗೋತಾರೆ ನೋಡ್ತೇವೆ, ಇಲ್ಲಾಂದ್ರೆ ಮುಂದೆ ಉಗ್ರ ಹೋರಾಟ ಮಾಡೋಕೆ ನಾವು ಎಲ್ಲ ಸಂಘ.
ಮಾಡಕತ್ತಾರೆ ಇಲ್ಲಿ?
ಯಾಕೆ ಒಟ್ಟು ಗ್ರಾಮ ಪಂಚಾಯತ್ ಸಿಬ್ಬಂದಿ ಅಂದ್ರೆ ಬೆಲೆನೇ ಇಲ್ದಂಗೆ ಆಗಿಬಿಟ್ಟೈತೆ ರೀ. ಅಲ್ಲಿ ಮೊನ್ನೆ ಅಲ್ಲಿ ಒಂದು ಹುಡುಗ ಬಡದು ಅವರು ನಾವು ಎಲ್ಲ ಎಫ್ ಐ ಆರ್ ಮಾಡೋಣ, ಯಾರೂ ರಾಜಕೀಯ ಪ್ರೆಷರ್ ತಂದು ಅದು ಎಫ್ ಐ ಆರ್ ಮಾಡದೆ ಹಂಗೆ ಅಲ್ಲಿ ಪೊಲೀಸ್ ಸ್ಟೇಷನ್ಗೆಲ್ಲ ಹೇಳಿಕೆ ಕೊಟ್ಟರು ಅವರು. ನಾವು ಎರಡು ದಿನ ನಿಂತರೂ ಭೀ ಎಫ್ ಐ ಆರ್ ಮಾಡ್ಕೊಲಿಲ್ಲ. ಆದ್ರೂ ಭೀ ನಾವು ಇವತ್ತು ನಮ್ಗೆ ಯಾರೂ ಫೋನ್ ಹಚ್ಚಲಿ ಬಿಡಲಿ, ನಾವು ನಮ್ಮ ಸಂಘಟನೆಯಿಂದ ನಾವು ಎಫ್ ಐ ಆರ್ ಮಾಡವ್ರೆ. ಇವತ್ತು ಅವರು ನಮ್ಗೆ ಏನು ಯೋಗ್ಯ ಕ್ರಮ ತೊಗೋತಾರೆ ನೋಡ್ಬೇಕು. ಅದಕ್ಕಾಗಿ ಎಫ್ ಐ ಆರ್ ಮಾಡಿಸಿದ್ದೀವಿ. ಅವ್ರು ಏನು ತೊಗೋತಾರೆ ನೋಡ್ತೇವೆ.
ಇಲ್ಲಿನ ಇರ್ತಕ್ಕಂಥ ಪಿ ಎಸ್ ಐ ಅವ್ರು ಏನು ಹೇಳ್ರಿ ನಿಮ್ಗೆ?
ಎಸ್ ಸರ್ ಸರ್ ಅಂದ್ರೆ ನಾನು ಇದು ಮಾಡ್ತೇನೆ, ಎಫ್ ಐ ಆರ್ ಮಾಡ್ತೇನೆ, ಅದು ನಿಮ್ಮದು ಸಿ ಸಿ ಟಿ ವಿದು ಎಲ್ಲ ಫುಟೇಜ್ ಎಲ್ಲ ತಗೋತೀನಿ, ಅದು ಮುಂದಿನ ಕ್ರಮ ನೋಡೋಣ ಅಂತ ಹೇಳ್ಯಾರ.
ತಮ್ಮ ಹೆಸರು?
ಬಾಬು ರಾಮಪ್ಪ ಗೆನಾನಿ.
ಖಣದಾಳ ಗ್ರಾಮ ಪಂಚಾಯತಿ ಗುಮಾಸ್ತನಾದಂಥ ಬಾಬು ಘೇನಾಣಿ ಅವ್ರ ಮೇಲೆ ಅಲ್ಲಿಯ ಸಾರ್ವಜನಿಕರಾದಂಥ ರಾಮಪ್ಪ ಕರಿಹೊಳೆ ಅನ್ನೋರು ದೈಹಿಕವಾಗಿ ಹಲ್ಲೆ ಮಾಡಿ ಅವಾಚ್ಯ ಶಬ್ದಗಳನ್ನು ನಿಂದಿಸಿ ಅಲ್ಲದೆ ಅವರನ್ನು ಜೀವ ಬೆದರಿಕೆ ಹಾಕಿದ್ದಾರೆ. ಅವ್ರ ಕೆಲಸ ಗ್ರಾಮ ಪಂಚಾಯತಿಯಲ್ಲಿ ಆಗದೇ ಇರೋದೊಂದು ಕಾರಣ ಇಟ್ಕೊಂಡು ಈ ರೀತಿ ಅವರು ಹಲ್ಲೆ ಮಾಡಿದ್ದನ್ನು ನಮ್ಮ ಸರ್ಕಾರಿ ನೌಕರರ ಸಂಘ ರಾಯಬಾಗ್ ತಾಲೂಕಾ ಶಾಖೆಯು ಉಗ್ರವಾಗಿ ಖಂಡಿಸ್ತದೆ. ಯಾಕಂದ್ರೆ ಯಾವುದೇ ವ್ಯಕ್ತಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಬಾರ್ದು, ದೈಹಿಕ ಹಲ್ಲೆ ಮಾಡುವಂಥದ್ದು ನಾವು ಉಗ್ರವಾಗಿ ಯಾಕೆ ಖಂಡಿಸ್ತೀವಿ ಅಂದ್ರೆ ಕಾನೂನು ಐತಿ, ಅವ್ರು ತಪ್ಪು ಮಾಡಿದ್ರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳೋಕೆ ಮೇಲಾಧಿಕಾರಿಗಳಿದ್ದಾರೆ. ಅವ್ರದ್ದು ಏನು ಕೆಲಸ ಆಗಬೇಕಾಗಿತ್ತು, ಇವಾಗೆಲ್ಲ ಆನ್ಲೈನ್ ಅಪ್ಡೇಟ್ ಅದಾವ.
ಜಿ ಪಿ ಎಸ್ ಅವ್ರದ್ದು ಐದುನೂರು metre G P S change ಆದಾಗ ಜಿ ಪಿ ಎಸ್ ಮಾಡೋಕೆ ಅವಕಾಶ ಇಲ್ಲ. ಆ ಜಿ ಪಿ ಎಸ್ ಮಾ ಚೇಂಜ್ ಮಾಡ್ಬೇಕಾದ್ರೆ ನಾವು ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಕಷ್ಟ ಅವಕಾಶ ಐತಿ. ಆ ಪ್ರಸ್ತಾವನೆ ಸಲ್ಲಿಸ್ತೀವಿ ಅಂತೇಳಿ ಕಾರ್ಯದರ್ಶಿಯವರು ಅವರು ಕೂಡಿ ಅವ್ರಿಗೆ ಕನ್ವಿನ್ಸ್ ಮಾಡ್ರು ಕೇಳಲಾರ್ದ ಉದ್ದೇಶಪೂರ್ವಕವಾಗಿ ಏಕಾಏಕಿ ಅವ್ರ ಮೇಲೆ ಹಲ್ಲೆ ಮಾಡಿದಾರೆ. ಆಮಂತ್ರ ಹೊರಗೆ ಬಂದಾಗ ಎರಡನೇ ಸಲ ಹಲ್ಲೆ ಮಾಡಿ ಅವ್ರ ಜೀವ ಬೆದರಿಕೆ ಹಾಕಿದ್ರಿಂದ ನಿನ್ನೆ ಸಂಜೆ ನಮ್ಮ ಗ್ರಾಮ ಪಂಚಾಯತ್ ನೌಕರರ ಸಂಘದ ಎಲ್ಲ ಸಿಬ್ಬಂದಿ ಸೇರಿ ತೀರ್ಮಾನ ಮಾಡಿಕೊಂಡು ಅವ್ರು ಇವತ್ತು ಪಿ ಡಿ ಒ ಮತ್ತು ಕಾರ್ಯದರ್ಶಿ ಒಂದು ಕೂಡಿ ಬಂದು ಇವತ್ತು ಇಲ್ಲಿ ನಮ್ಮ ಹಾರೂಗೇರಿ ಪೊಲೀಸ್ ಸ್ಟೇಷನ್ದಾಗ ಎಫ್ ಐ ಆರ್ ಮಾಡಿದ್ದಾರೆ. ಈಗ ಎಫ್ ಐ ಆರ್ ಅವ್ರು ಕೊಟ್ಟಿದ್ದಾರೆ. ಕಂಪ್ಲೇಂಟ್ ತೊಗೊಂಡು ಅವ್ರ ಮೇಲೆ ಕ್ರಮ ಕೈಗೊಳ್ತೀವಿ ಅಂತೇಳಿ ಪೊಲೀಸ್ ಠಾಣೆ ಪಿ ಎಸ್ ಐ ಅವರು ನಮಗೆ ಭರವಸೆ ಕೊಟ್ಟಿದ್ದಾರೆ. ಆ ಭರವಸೆ ಪ್ರಕಾರ ಅವ್ರ ಮೇಲೆ ಅವ್ರು ಕ್ರಮ ಕೈಗೊಳ್ತಾರೆ ಅಂತೇಳಿ ತಿಳ್ಕೊಂಡಿವಿ. ಆ ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ನಾವು ನಮ್ಮ ಸಂಘದ ವತಿಯಿಂದ ರಾಯಬಾಗ್ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತಿಗಳನ್ನು ಕೆಲಸ ಸ್ಥಗಿತಗೊಳಿಸಿ ಈ ಬಗ್ಗೆ ಉಗ್ರವಾದ ಪ್ರತಿಭಟನೆ ಮಾಡುವ ನಿಟ್ಟಿನಲ್ಲಿ ನಾವು ಕ್ರಮ ಕೈಗೊಳ್ತೀವಿ. ಇದೇ ನಿಟ್ಟಿನಲ್ಲಿ ಇದು ಕೆಲವೇ ದಿನಗಳ ಹಿಂದೆ ಕುಡಚಿ ಗ್ರಾಮ ಪಂಚಾಯತ್ ತಾತ್ಕಾಲಿಕ ಸಿಬ್ಬಂದಿ ಒಬ್ಬರಿಗೆ ಸಹಿತ ಇದೇ ರೀತಿ ಆದಾಗ ಸಹಿತ ಅವನ ಮೇಲೆ ಕೆಲವು ಒತ್ತಡಗಳ ಕಾರಣ ಎಫ್ ಐ ಆರ್ ಆಗುವ ನಿಟ್ಟಿನಲ್ಲಿ ನಿಂತಿತ್ತು. ಅದನ್ನೆಲ್ಲ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಗಮನಕ್ಕೂ ತಂದಿದ್ದೆವು. ಈ ರೀತಿ ಆಗಲಾರ್ದಂತೆ ಎಲ್ಲ ಸಿಬ್ಬಂದಿಗಳು ಕ್ರಮ ವಹಿಸಬೇಕು. ಎಲ್ಲರೂ ನಮ್ಮ ನಮ್ಮ ಕರ್ತವ್ಯಗಳನ್ನ ಸರಿಯಾಗಿ ನಿಭಾಯಿಸಿ ಸಾರ್ವಜನಿಕರಿಂದ ಸೌಜನ್ಯತೆ ವರ್ತಿಸುವುದು. ಆದಾಗ್ಯೂ ಯಾರಾದರೂ ಈ ರೀತಿ ದೈಹಿಕ ಹಲ್ಲೆಗಳನ್ನು, ಜೀವ ಬೆದರಿಕೆಗಳನ್ನು ಹಾಕಿದಲ್ಲಿ ನೇರವಾಗಿ ಆನ್ಲೈನ್ ಮೂಲಕ ಕಂಪ್ಲೇಂಟ್ ಮಾಡಿರಿ, ಇಲ್ಲ ಕನ್ಸರ್ನ್ ಪೊಲೀಸ್ ನೇರವಾಗಿ ಬಂದು ಕಂಪ್ಲೇಂಟ್ ಮಾಡಿ ಎಮ್ ಎಲ್ ಸಿ ಮಾಡಿ ಸಂಘದ ಗಮನಕ್ಕೆ ತಂದಲ್ಲಿ ನಾವು ಸಂಘದ ವತಿಯಿಂದ ಸಂಪೂರ್ಣವಾಗಿ ಅವ್ರ ಬೆಂಬಲಕ್ಕೆ ನಿಲ್ತೇವೆ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ.
ತಮ್ಮ ಹೆಸರು?
ಉಮೇಶ್ ಭೂಪಾಲ್ ಪೋಲ್, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ತಾಲೂಕು ಶಾಖೆ, ರಾಯಬಾಗ್.